ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ಶನಿವಾರ ನಿಮಗೆ ನಾವು ಕೊಡ್ತಾ ಇರುವಂತಹ ಹೋಮ್ ವರ್ಕ್ ಇದು. ಸೊ ನೀವೇನ್ ಮಾಡಬೇಕು, ಇದನ್ನ ಮನೇಲಿ 2 ದಿವಸ ಬ್ಯಾಕ್ ಟೆಸ್ಟ್ ಮಾಡಿ ನೋಡಬೇಕು, ಹೌದೋ ಅಲ್ವೋ ಅಂತೇಳಿ. ಇದೇನಂತ ಹೇಳಿದ್ರೆ, ನಿಮಗೆ ಮಾರ್ನಿಂಗ್ ನಡೆಯುವಂತಹ ಫಸ್ಟ್ ಕ್ಯಾಂಡಲ್ ನಿಮಗೆ ಒಂದು ದೊಡ್ಡ ಕ್ಲೂ ಕೊಟ್ಬಿಡುತ್ತೆ. ಇವತ್ತು ಮಾರ್ಕೆಟ್ ಏನಾಗಬಹುದು ಅನ್ನೋದನ್ನ ಕ್ಲೂ ಅನ್ನ ಫಸ್ಟ್ ಕ್ಯಾಂಡಲ್ಲೇ ಕೊಡುತ್ತೆ. ಸೊ ಆ ಕ್ಯಾಂಡಲ್ ಅನ್ನ ಯೂಸ್ ಮಾಡಿಕೊಂಡು ನೀವು ಟ್ರೇಡ್ ಮಾಡ್ಬೋದು. ಇದು ರಿಯಲಿ ಇಂಟ್ರೆಸ್ಟಿಂಗು, ಆಮೇಲಿಂದ ಮೈಂಡ್ ಬ್ಲೋಯಿಂಗ್ ಅಂಡ್ ನಿಮಗೆ ಏನ್ ಹೇಳ್ತಾರೆ ಟ್ರೇಡಿಂಗ್ ಅಲ್ಲಿ ವಾವ್ ಅನ್ನೋ ರೀತಿಯಲ್ಲಿ ಇರುವಂತಹ ಒಂದು ವಿಷಯ. ಸೊ ಗಮನ ಕೊಟ್ಟು ಕೇಳಿ, ಕೊನೆವರೆಗೂ ಕೇಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ತಿಳ್ಕೊಂಡು ಎಲ್ಲರೂ ಸಕ್ಸಸ್ಫುಲ್ ಟ್ರೇಡರ್ ಆಗಿ. ಯಾಕೆಂದ್ರೆ ರಿಟೇಲರ್ಸ್ಗಳಿಗೆ ನಾವು ಎಷ್ಟು ಗ್ಯಾರಂಟೀಡ್ ಆಗಿ ಟ್ರೇಡ್ ಮಾಡ್ತೀವೋ ಅಷ್ಟು ನಮಗೆ ಹೆಲ್ಪ್ಫುಲ್ ಆಗಿರುತ್ತೆ. ನೋಡಿ, ನಾವು ನಿಮ್ಗೆ ಏನ್ ಹೇಳಿದೀವಿ, 12 ಗಂಟೆ ಝೋನ್, 12 ಗಂಟೆ ಝೋನ್ ಯಾವತ್ತಿಂದು ನಿನ್ನೆದು, ಕರೆಕ್ಟ್ ಅಲ್ವಾ? 12 ಗಂಟೆ ಝೋನ್ಕಿಂತ ಮೇಲೆ ಇದ್ರೆ ನಾವ್ ಏನ್ ನೋಡ್ತೀವಿ, ಸಿ ನೋಡ್ತೀವಿ. 12 ಗಂಟೆಗಿಂತ ಕೆಳಗೆ ಇದ್ರೆ ಏನ್ ನೋಡ್ತೀವಿ ನಾವು, ಪಿ ನೋಡ್ತೀವಿ, ಕರೆಕ್ಟ್ ಅಲ್ವಾ? ಇದು ನಮ್ಮ ಡೈರೆಕ್ಷನ್ ಹೇಳುತ್ತೆ ಅಂತ ಹೇಳಿದೀವಿ. ಆದ್ರೆ ನಾವು ಅದ್ರ ಜೊತೆ ಒಂದು ಸೇರ್ಸಿದೀವಿ, ಏನು, ಫಸ್ಟ್ 15 ಮಿನಿಟ್ಸ್ ಕ್ಯಾಂಡಲ್ದು ಹೈ ಬ್ರೇಕ್ ಮಾಡಿ ಕ್ಲೋಸ್ ಕೊಡಬೇಕು ಅಂತ. ಸೊ ಈಗ ಅದೊಂದೇ ಒಂದು ಚಿಕ್ಕ ಕಂಡೀಷನ್ ನಿಮ್ಮನ್ನು ಎಷ್ಟು ಟ್ರ್ಯಾಪ್ ಇಂದ ಕಾಪಾಡುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಜಸ್ಟ್ ನೋಡಿ, ಬೆಳಿಗ್ಗೆ ಫಸ್ಟ್ ಕ್ಯಾಂಡಲ್ ಮೇಲ್ಗಡೆ ಹೋಗಿ ಕ್ಲೋಸ್ ಕೊಟ್ಟ, ಮೇಲ್ಗಡೆ ಕ್ಲೋಸ್ ಕೊಡ್ತಿದ್ದಂಗೆ ನೀವೇನಾರ ಸಿ ತಗೊಳಕ್ಕೆ ಹೋಗಿದ್ದರೆ ಏನಾಗ್ತಿತ್ತದು, ಟ್ರ್ಯಾಪ್. ಬ್ರೇಕ್ಔಟ್ ಟ್ರೇಡ್ ತಗೊಳ್ತೀನಿ ಅಂತ ಹೋಗಿದ್ದಿದ್ರೆ ಏನಾಗ್ತಿದ್ರಿ, ನೀವು ಟ್ರ್ಯಾಪ್ ಆಗ್ತಿದ್ರಿ, ಕರೆಕ್ಟಾ? Full fall. So ಯಾವಾಗ್ಲೂ ನಾವ್ ಏನ್ ಮಾಡ್ಬೇಕು, 9:15 ಕ್ಲೋಸಿಂಗ್ ಕೊಡಬೇಕು. ನೀವು ಬ್ರೇಕ್ಔಟ್ ಡೌನ್ ಸೈಡ್ಗಾದ್ರೂ ಒಂದು ಟ್ರೈ ಮಾಡ್ಬೋದು, ಡೌನ್ ಸೈಡ್ಗೆ. ಯಾಕೆ ಅಂದ್ರೆ ಡೈರೆಕ್ಷನ್ ಪುಟ್ಟಕ್ಕೆ 12 ಗಂಟೆಗಿಂತ ಕೆಳಗಿದೆ, ಓಪನ್ ಆಗಿದ್ ಕೆಳಗಡೆ. ಸೊ that ಅದು ಬ್ರೇಕ್ ಡೌನೇ ಆಗ್ತಿದ್ರೆ ಒಂದು ಟ್ರೈ ಮಾಡೋದ್ರಲ್ಲಿ ಸ್ವಲ್ಪ ತಪ್ಪಿಲ್ಲ, ಅದು ತಪ್ಪೇ. ಬಟ್ ಈ ಒಂದು it is okay, adjustable, 50% adjustable ಅಂತ ಇಡ್ಬೋದು. ಆದ್ರೆ ಸಿ ಕಡೆಗೆ ಫುಲ್ಲು ಕೆಳಗೆ ಓಪನ್ ಆಗಿ ಉಲ್ಟಾ ಹೋಗ್ತಾ ಇದ್ದಾನೆ ಅಂತ ಹೇಳಿದ್ರೆ ನೀವು ಖಂಡಿತವಾಗ್ಲೂ ಒಂದು ಕ್ಲೋಸಿಂಗ್ ವರೆಗೆ ಕಾಯಲೇಬೇಕು, ಓಕೆನಾ? ಕ್ಲೋಸಿಂಗ್ ಕಾದು ಆಮೇಲೆ ರೀಟೆಸ್ಟ್ಗೆ ಎಂಟ್ರಿ ಆದ್ರೆ ಮಾತ್ರ ಅದು ಪಾಸ್ ಆಗೋದು. ಸೊ ಇಲ್ಲಿ ಏನಾಗ್ತಿತ್ತು, ಇಲ್ಲಿ ಟ್ರ್ಯಾಪ್ ಆಯ್ತು. ಯಾರೆಲ್ಲ ಗೊತ್ತಿಲ್ವೋ ಅವ್ರೇನಾಗ್ತಿದ್ರು, ಇವತ್ತು ಸಿ ನಲ್ಲಿ ತಗೊಂಡು ಟ್ರ್ಯಾಪ್ ಆಗ್ತಿದ್ರು. ಅದೇ ಪಿ ಏನಾಗ್ತಿತ್ತು, ಪಿ ಒಳ್ಳೆ ರೀತಿಯಲ್ಲಿ ಬರ್ತಾ ಇದೆ, ಕರೆಕ್ಟಾ? ಸೊ ಇದೇ ನೀವು 2-3 ದಿವಸದಿಂದ ನೋಡಿ ನಿಮ್ಗೆ ಎಷ್ಟು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಹೇಳುತ್ತೆ ಅಂತ ಮಾರ್ಕೆಟ್. ಈಗ ನೋಡಿ, ಇಲ್ಲಿ ಜಸ್ಟ್ ಇಲ್ಲಿ 15 ನಿಮಿಷ, ಓಕೆನಾ?
15 ನಿಮಿಷ ನಾವು ಈಗ ಏನಾಗ್ತೀವಿ, ಇಲ್ಲಿ 12 ಗಂಟೆ ಝೋನ್ ಹಾಕ್ತೀವಿ. ನಾವು ಬ್ಯಾಕ್ ಟೆಸ್ಟ್ ಮಾಡ್ತಾ ಇಲ್ಲ, ಅದಕ್ಕೆ ನಿಮ್ಗೆ ಯಾವುದು ಗೊತ್ತಾಗ್ತಾ ಇಲ್ಲ. ಓಕೆನಾ? 12 ಗಂಟೆಗಿಂತ ಮೇಲಿದ್ರೆ ನಾವು ಏನ್ ನೋಡ್ಬೇಕು? ಸಿ ನೋಡ್ಬೇಕು, ಸರಿ ಅಲ್ವಾ? ಇಲ್ಲೇನಾಯ್ತು, ಮಾರ್ಕೆಟ್ 15 ಮಿನಿಟ್ಸ್ ಕೆಳಗಡೆ ಕ್ಲೋಸ್ ಕೊಡ್ತು. ಕೆಳಗಡೆ ಕ್ಲೋಸ್ ಕೊಡ್ತು ಅಂತ ನೀವು ತಗೊಳಕ್ ಹೋಗಿದ್ದಿದ್ರೆ ಏನಾಗ್ತಿತ್ತು? ನಾವು ಟ್ರ್ಯಾಪ್. ಅದಕ್ಕೆ ಸೆಕೆಂಡ್ ಕನ್ಫರ್ಮೇಶನ್ ತಕೊಂಡು ರೀಟೆಸ್ಟ್ ಆಗಿ ಲೋ ಬ್ರೇಕ್ ಆದಾಗ ನೀವು ಎಂಟ್ರಿ ಮಾಡ್ತೀನಿ ಅಂತ ಕೂತಿದ್ರೆ ನೀವು ಇಲ್ಲಿ ಟ್ರ್ಯಾಪ್ ಆಗ್ತಿರ್ಲಿಲ್ಲ. ಇಲ್ಲಿದ್ರೆ ನೋಡಿ ಎಷ್ಟು ಕ್ಲೀನ್ ಆಗಿ ಟ್ರ್ಯಾಪ್ ಆಗ್ತಿದ್ರಿ, ಕರೆಕ್ಟ್ ಅಲ್ವಾ? ಸೊ ಇದು ಮಾರ್ಕೆಟ್ ಅಲ್ಲಿ ನಡೆಯುವಂತಹ ವಿಚಾರ. ಸೊ ನೀವು ಇದನ್ನ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಂಬಾರ್ದು ಅಂತಿದ್ರೆ ನೀವು ಒಂದು ಚಿಕ್ಕ ವಿಚಾರ ಏನದು, ಫಸ್ಟ್ ಕ್ಯಾಂಡಲ್ 9:15 ಗಂಟೆ ಕ್ಯಾಂಡಲ್ ಅನ್ನ ತುಂಬಾ ಜಾಗರೂಕತೆಯಿಂದ ಅಬ್ಸರ್ವ್ ಮಾಡಿ ಅದು ಪ್ರಕಾರವಾಗಿ ಟ್ರೇಡ್ ತಗೊಬೇಕು. ಈಗ ಇಲ್ಲಿ ನೋಡೋಣ, 12 ಗಂಟೆ, 12 ಗಂಟೆ ಝೋನ್ ಎಲ್ಲಿದೆ? ಮೇಲಿದೆ. ನಾವ್ ಏನ್ ತಗೊಬೇಕು? ಪಿ ತಗೊಬೇಕು. ಆದ್ರೆ ನಾವೀಗ ಎಲ್ಲೇ ಇದ್ ಮಾಡಕ್ಕಾಗತ್ತಾ? ಮಾಡಕ್ಕಾಗಲ್ಲ, ಯಾಕೆ ಅದು ಕೆಳಗಡೆ ಇದೆ, ಹೌದಾ? ಸೊ ನಾವು ಪಿ ತಗೊಳಕ್ಕೆ ಇದನ್ನು ಬ್ರೇಕ್ ಆಗಿದ್ರೆ ತಕೊಂಬೋದಿತ್ತು ಲೋ, ಆದ್ರೆ ಲೋ ಬ್ರೇಕ್ ಆಗಿಲ್ಲ, ಮೇಲ್ ಹೋಗ್ತಾ ಇದ್ದಾನೆ. ಮೇಲ್ ಹೋಗಿ ಇಲ್ಲಿ ರೆಸಿಸ್ಟೆನ್ಸ್ ತಗೊಳ್ತಾ ಇದ್ದಾನೆ. ಇಲ್ಲಿ ನಾವು ರೆಸಿಸ್ಟೆನ್ಸ್ಗೆ ಇಲ್ಲಿ ಸ್ಟಾಪ್ ಲಾಸ್ ಇಟ್ಟು ಒಂದು ಚಿಕ್ಕ ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ, ಓಕೆನಾ? ಇಲ್ಲಿ ಚಿಕ್ಕ ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ, ಇದು ಸ್ಟಾಪ್ ಲಾಸ್ ಅಂತ. ಯಾಕೆ? 12 ಗಂಟೆ ಝೋನ್ ರೀಟೆಸ್ಟ್ಗೆ ನಾವು ಎಂಟ್ರಿ ಆಗ್ತಾ ಇದೀವಿ ಅಂತ. ಅದೊಂದು ಸ್ವಲ್ಪ ಟ್ರೇಡ್ ಕೊಡ್ತು ಅಷ್ಟೇ. ಆದ್ರೆ ಅದಾದ್ಮೇಲಿಂದ ನೋಡಿ, ಅದು ತಿರ್ಗಾ ಬ್ರೇಕ್ಔಟ್ ಆದ್ಮೇಲಿಂದ ರೀಟೆಸ್ಟ್ ಅನ್ನೋದು ಇಲ್ಲವೇ ಇಲ್ಲ. ರೀಟೆಸ್ಟ್ ಬರ್ದೇ ಇದ್ದಾಗ ಏನಾಗುತ್ತೆ ಹೇಳಿ? ರೀಟೆಸ್ಟ್ ಬರ್ದೇ ನಾವು ಟ್ರೇಡ್ ಮಾಡಕ್ ಹೋದ್ರೆ ಇದೇ ಡೋಜಿಗಳು. ನೀವು ಬೇಕಾದ್ರೆ ಅವತ್ತಿನ ಚಾರ್ಟ್ ತೆಗೆದು ನೋಡಿ, ಇದಿಷ್ಟು ಬಂದು ನಿಮ್ಗೆ ರೇಟ್ ಕೊಟ್ಟಿಲ್ಲ. 19ನೇ ತಾರೀಕಲ್ಲಿ ಸಿ ಅಲ್ಲಿ ನಿಮ್ಗೆ ಅದು ರೇಟ್ ಕೊಟ್ಟಿಲ್ಲ, ಎಲ್ಲ ತಿಂದು ತೇಗಿದೆ. ಆಪ್ಷನ್ಸ್ ಅಲ್ಲಿ ತೆಗೆದು ನೋಡಿ, ನಿಮ್ಗೆ ಅದು ಗೊತ್ತಾಗುತ್ತೆ. ಅಲ್ಲಿ ಆಪ್ಷನ್ಸ್ ಅಲ್ಲಿ ನಿಮ್ಗೆ ಅರ್ಥ ಆಗುತ್ತೆ, ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಅಂದ್ರೆ ಅದಕ್ಕೆ ಏನ್ ಹೇಳ್ತಾ ಇದ್ದೀನಿ, ಫಸ್ಟ್ ಕ್ಯಾಂಡಲ್ ಟ್ರ್ಯಾಪ್. ಆ ಫಸ್ಟ್ ಕ್ಯಾಂಡಲ್ ಟ್ರ್ಯಾಪ್ಗೆ ನಾವು ಸಿಕ್ಕಾಕೊಂಬಾರ್ದು. ಸೊ ಈಗ ಇಲ್ಲಿ ನೋಡಿ, ಮಾರ್ಕೆಟ್ ಓಪನ್ ಆಗಿದ್ದು ಮೇಲೆ, ಸೀದಾ ಕೆಳಗಡೆ ಓಪನ್ ಆಗಿದ್ದಾನೆ ಅಂದ್ರೆ ನಾವೇನ್ ಮಾಡ್ಬೇಕಿತ್ತು? ವೇಟ್ ಮಾಡ್ಬೇಕು. ಸೊ ಇಲ್ಲಿ ಬಂದಾಗ ರೀಟೆಸ್ಟ್ಗೆ ನಾವು ಒಂದು ಟ್ರೈ ಮಾಡ್ಬೋದು. ಅದು ಏನು ಜಾಸ್ತಿ ಮೂವ್ಮೆಂಟ್ ಕೊಟ್ಟಿಲ್ಲ, ಸ್ಟಾಪ್ ಲಾಸ್ ಆಯ್ತು, ರೈಟ್ ಆಯ್ತಾ? ಸ್ಟಾಪ್ ಲಾಸ್ ಆಗಿದೆ, ರೈಟ್. ಆದ್ರೆ ಮೇಲ್ಗಡೆ ತಗೊಳಕ್ಕೆ ನಮ್ಗೆ ಯಾವುದೇ ರೈಟ್ಸ್ ಇಲ್ಲ. ಸೊ ಮೇಲ್ಗಡೆ ತಗೊಳಕ್ ಹೋಗಿದ್ರೆ ಏನಾಗ್ತಿದೆ, ಇಲ್ಲಿ ಮೇಲ್ಗಡೆ ತಗೊಂಡಿದ್ರೆ ಮಾತ್ರ ಸಿ ವ್ಯಾಲಿಡ್. ಅವಾಗ ಏನಾಯ್ತು, ನಾವು ಟ್ರ್ಯಾಪ್ ಆಗಿಲ್ಲ. ಇಲ್ಲ ಅಂದ್ರೆ ನಾವು ಫುಲ್ ಟ್ರ್ಯಾಪ್ ಆಯ್ತಾ? ಅದೇ ಸೆಕೆಂಡ್ ಟೈಮ್ ಇದು ಬ್ರೇಕ್ಔಟ್ ಬಂದಾಗ ಅದು ಚೆನ್ನಾಗಿ ತಕೊಂಡ್ಬಂದು ಕೊಟ್ಟಿದ್ದಾನೆ. ಅಂದ್ರೆ ಒಂದು ಲಾಸ್ ಅನ್ನ ಒಂದು ನ್ಯೂಟ್ರಲ್ ಮಾಡ್ದಂಗೆ ಆಯ್ತು. ನೀವು ಇಲ್ಲಿ ಏನ್ ಮಾಡ್ತಾ ಇದ್ದೀರಿ, ಯಾವುದೇ ಫಿಬೊನಾಕಿ ಯೂಸ್ ಮಾಡ್ತಾ ಇಲ್ಲ, ಏನು ಯೂಸ್ ಮಾಡ್ತಿಲ್ಲ, ಜಸ್ಟ್ 12 ಗಂಟೆ ಝೋನ್ ಅನ್ನ ಅಬ್ಸರ್ವ್ ಮಾಡ್ತಾ ಇದ್ದೀರಿ. ಅದೇ ಪ್ರಕಾರವಾಗಿ ನೀವು ಟ್ರೇಡಿಂಗ್ ಅನ್ನ ಪ್ಲಾನ್ ಮಾಡ್ತಾ ಇದ್ದೀರಿ, ಕರೆಕ್ಟ್ ಅಲ್ವಾ? ಈಗ ಇಲ್ಲಿ 12 ಗಂಟೆ ಝೋನ್, 12 ಗಂಟೆ ಝೋನ್ ಅನ್ನ ನೀವು ಮಾರ್ಕ್ ಮಾಡಿದ್ರಿ.
ಸೊ ಈಗ ನಾವು ಸಿ ನೋಡ್ಬೇಕು, ಕರೆಕ್ಟಾ? ಸಿ ಬ್ರೇಕ್ ಆಗಿ ಕ್ಲೋಸ್ ಆಗೋವರೆಗೂ ನಿಮಗೆ ಟ್ರೇಡ್ ಇಲ್ಲ. ಸೊ ಈಗ ಇದು ಇಲ್ಲಿ ಉಲ್ಟಾ ಬರ್ಲಿ, ಇದು ಫಾಲ್ ಆಗ್ಲಿ, ಏನಕ್ಕೂ ನೀವು ತಲೆ ಕೆಡ್ಸ್ಕೊಂಬಾರ್ದು, ಇದು ನಿಮ್ದಲ್ಲ, ಕರೆಕ್ಟಾ? ಹಂಗೂ ಬೇಕಿದ್ರೆ ಇದು ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟು ರೀಟೆಸ್ಟ್ ಆಗಿ, ಇದು ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟು ರೀಟೆಸ್ಟ್ ಆಗಿ ಮತ್ತೆ ಲೋ ಬ್ರೇಕ್ ಆದಾಗ ಎಂಟ್ರಿ ಆಗ್ಬೇಕು, ಅಲ್ಲಿವರೆಗೆ ಕಾಯ್ಬೇಕು, ಕರೆಕ್ಟಾ? ಇಲ್ಲಿ ನೋಡಿ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕೊನೆಗೆ ಈ ಕ್ಯಾಂಡಲ್ ನಮ್ಗೆ ಕ್ಲೋಸಿಂಗ್ ಕೊಟ್ಟಾದ್ಮೇಲೆ ಕನ್ಫರ್ಮ್ ಆಯ್ತು. ಆಮೇಲೆ ಅದು ಮಾರ್ಕೆಟ್ ಮೂವ್ ಆಗಿದೆ. ಸೊ ಜಸ್ಟ್ ಒಂದು ಸಿಂಗಲ್ ಒಂದು ಲೈನ್ ಎಕ್ಸ್ಟ್ರಾ ಹಾಕೊಳ್ಳೋದ್ರಿಂದಾಗಿ ನಿಮ್ಮ ಲಾಸ್ ಅನ್ನ ಟ್ರ್ಯಾಪ್ ಆಗೋದನ್ನ ತಡಿಬೋದು. ಸೊ ಅದನ್ನ ನೀವು ಬಿಡದೆ ಮಾಡ್ಬೇಕು. ಇಲ್ಲೂ ಅಷ್ಟೇ, ಇಲ್ಲೂ ಅದೇ ಮಾಡಿದೆ ನಾನು, ಸುಮಾರು ದಿವಸಗಳಿಂದ ನಡೀತಿದೆ ಇದು, ಅದಕ್ಕೋಸ್ಕರ ನಿಮ್ಗೆ ಅದನ್ನ ಇನ್ಫಾರ್ಮ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇದು ನಿಜವಾಗ್ಲೂ ನಿಮ್ಗೆ ಇಂಟ್ರೆಸ್ಟಿಂಗ್ ಇರುವ ಸಬ್ಜೆಕ್ಟ್ ಅಂತ ಹೇಳಿ ನಾನು ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾ ಇದ್ದೀನಿ. ಸೊ ನೀವು ಸಹ ಇದನ್ನ ಸೀರಿಯಸ್ ಆಗಿ ತಕೊಂಡು ಸ್ಟಡಿ ಮಾಡಿ ನೋಡಿ. ಇಲ್ಲೂ ಅಷ್ಟೇ, ನಾವು ನೋಡ್ಬೇಕಾಗಿದೆ ಯಾವುದು? ಪುಟ್ ಸೈಡ್. ಕಾಲ್ ಸೈಡ್ ಹೋಗಿದ್ರೆ ಎರಡೆರಡೇ ರೆಡ್, ಆಮೇಲೆಲ್ಲ ಫಾಲೇ ಆಗ್ತಿತ್ತು, ಕರೆಕ್ಟಾ? ನಮ್ಗೆ ಯಾವುದು ಪ್ರಾಪರ್ ಆಗಿ ಟ್ರೇಡ್ ಇಲ್ಲ. ನಮ್ಗೆ ಆಕ್ಚುಲಿ ಪುಟ್ ಸೈಡ್ ಹೋದಾಗ ನಾವ್ ಇಲ್ಲಿ ಬ್ರೇಕ್ಔಟ್ ತಗೊಳಕ್ ಹೋಗಿದ್ರೆ ಆ ಬ್ರೇಕ್ಔಟ್ ಸ್ಟಾಪ್ ಲಾಸ್ ಆಯ್ತು, ಹೌದಾ? ಅದಾದ್ಮೇಲೆ ಏನಾಯ್ತು? ಮತ್ತೆ ಇಲ್ವೇ ಇಲ್ಲ. ತಿರ್ಗಾ ಸೆಕೆಂಡ್ ಟೈಮ್ ತಗೊಂಡಿದೀವಿ, ಅದೊಂದು ಸ್ವಲ್ಪ ದೂರ ಹೋಯ್ತು ಅಷ್ಟೇ, ಮತ್ತೆ ತಿರ್ಗಾ ಅದು ಸ್ಟಾಪ್ ಲಾಸ್. ಸೊ ಏನಾಯ್ತು, ಅದು ಮಾರ್ಕೆಟ್ ಎರಡು ಸಲ ನಮಗೆ ಸ್ಟಾಪ್ ಲಾಸ್ ಕೊಡ್ತು. ಬಟ್ ನಾವು ರೂಲ್ ಅಲ್ಲಿ ಇದ್ವಿ, ರೂಲ್ ಬಿಟ್ಟಿರ್ಲಿಲ್ಲ, ಸಿಗಂತೂ ಹೋಗ್ಲಿಲ್ಲ. ಹೋದ್ರೆ ಹೋಗ್ಲಿ, ತೊಂದ್ರೆ ಇಲ್ಲ, ಇದು ಹೋದ್ರೆ ಹೋಗ್ಲಿ ಪರವಾಗಿಲ್ಲ. ಆದ್ರೆ ನಿಮ್ಮ ರೂಲ್ ಅನ್ನ ಮರ್ತ್ರೆ ಎಷ್ಟು ದಿವಸ ನೀವು ನೋಡ್ಕೊಂಡ್ ಬಂದ್ರಿ ಬ್ಯಾಕ್ ಇಂದ ಅಲ್ವಾ, ಅದೆಲ್ಲ ನೀವು ಟ್ರ್ಯಾಪ್ ಆಗ್ತಿದ್ರಿ. ಸೊ ಟ್ರ್ಯಾಪ್ ಆಗಬಾರ್ದು ಅಂದ್ರೆ ಈ ಒಂದು ಮೆಥಡ್ ಅನ್ನ ನೀವು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಇದು ನಿಮ್ಗೆ ಟ್ರ್ಯಾಪಿಂಗ್ಗೆ ತಡೆಯಕ್ಕೆ ಮತ್ತೆ ನೀವು ಓವರ್ ಟ್ರೇಡಿಂಗ್ ಮಾಡ್ದಿರಂಗೂ ತಡೆಯುತ್ತೆ, ಓಕೆನಾ? ಜಸ್ಟ್ ಈಗ ನೋಡಿ, ಇಲ್ಲಿ ನಾವು ಬ್ರೇಕ್ ಆಗಿದೆ, ಇದಕ್ಕಿಂತ ಕೆಳಗೆ ಹೋದ್ರೆ ಪಿ, ಮೇಲ್ಗಡೆ ಬಂದ್ರೆ ಸಿ. ಸೊ ಬ್ರೇಕ್ಔಟ್ ಆಯ್ತು, ಕರೆಕ್ಟಾ? ರೀಟೆಸ್ಟ್ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಬರ್ಲಿಲ್ಲ, ಸೀದಾ ಹೋದ ಇಲ್ಲ. ಅಂಡ್ ಸೆಕೆಂಡ್ ಟೈಮ್ ಬರ್ಬೇಕಾದ್ರೆ ರೀಟೆಸ್ಟ್ ಇಲ್ಲಿವರೆಗೆ ಬಂದು ಸಪೋರ್ಟ್ ತಗೊಂಡು ಮೇಲೋದ. ಸೊ ಇದು ಒಂದು ಟ್ರೇಡ್ ಇಲ್ಲಿ ಮಾಡಿದರೆ ಉಂಟು, ಅದ್ ಬಿಟ್ರೆ ಇಲ್ಲ. ಬಟ್ ನಿಮ್ಮ ಲಾಸಿಗಂತೂ ಸಿಗಾಕೊಳ್ಳುದಿಲ್ಲ, ನಿಮ್ಮನ್ನ ಲಾಸಿಗೆ ಸಿಕ್ಸುದಿಲ್ಲ. ಸೊ ಈ ಟ್ರ್ಯಾಪಿಂಗ್ ಕ್ಯಾಂಡಲ್ ಬಗ್ಗೆ ತುಂಬಾ ಡೀಟೇಲ್ ಆಗಿ ನೋಡ್ಕೊಳ್ಳಿ. ಅಂಡ್ ಇದಕ್ಕೆ ಬೇರೆ ಮೆಥಡಾಲಜಿನೂ ಇದೆ. ಅಂದ್ರೆ ನಾವೀಗ ಕೋರ್ಸ್ ಅಲ್ಲಿ ಹೇಳ್ಕೊಟ್ಟಿರ್ತೀವಿ ಸ್ಟೂಡೆಂಟ್ಸ್ಗೆಲ್ಲ. ಸೊ ಇಂಥ ಟೈಮಲ್ಲಿ ನಾವು ಯಾವ್ದನ್ನ ಪ್ರಿಫರ್ ಮಾಡಬೇಕು, ಬ್ರೇಕ್ಔಟ್ ಪ್ರಿಫರ್ ಮಾಡ್ಬೇಕು, ಯಾಕಂದ್ರೆ ಅದನ್ನ ಪ್ರೀಮಿಯಂ ಚಾರ್ಟ್ ಅಲ್ಲಿ ಕಲೀಲಿಕ್ಕೆ ಬರುತ್ತೆ. ಪ್ರೀಮಿಯಂ ಚಾರ್ಟ್ ಅಲ್ಲಿ ಇದು ಬ್ರೇಕ್ ಆದಾಗ ನಾವು ರೀಟೆಸ್ಟಿಗೆ ಹಿಂಗ್ ತಗೊಳ್ಳೋದು ಅನ್ನೋದೆಲ್ಲ ಪ್ರೀಮಿಯಂ ಚಾರ್ಟ್ ಅಲ್ಲಿ ಇರುತ್ತೆ. ಅದನ್ನ ನಾವು ಕೋರ್ಸ್ ಅಲ್ಲಿ ಹೇಳಿದ್ದೀವಿ. ಸೊ ನಿಮ್ಗೆ ಅದು ಇನ್ನೂ ಡೀಪ್ ಆಗಿ ಕಲಿಬೇಕಂತಿದ್ರೆ ಕೋರ್ಸ್ ಬನ್ನಿ, ಅಲ್ಲಿ ಕಲ್ತು ನೀವು ಸಹ ಮಾಡ್ಬೋದು. ಇಲ್ಲ ಅಂದ್ರೆ ನೀವು ಇದನ್ನೇ ಬ್ಯಾಕ್ ಟೆಸ್ಟ್ ಮಾಡ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ರಿ ಅಂತಾದ್ರೆ ನಿಮ್ಗೆ ಇದರಲ್ಲಿ ಸಿಗುವಂತಹ ಟ್ರೇಡ್ಗಳು ಸಿಗುತ್ತೆ. ಸೊ 2 ದಿವಸ ಬ್ಯಾಕ್ ಟೆಸ್ಟ್ ಮಾಡಿ ನಿಮ್ಮ ರಿಸಲ್ಟ್ ಅನ್ನ ನಮ್ಗೆ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿ, ಸೊ that ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Thank you, thank you very much.